ಐಕ್ಯಭಾವದ ಅನ್ಯೋನ್ಯತೆಯ ಸಂಕೇತವಾಗಿ ಚಿಕ್ಕಬಳ್ಳಾಪುರ ನಗರದ ಸಿಎಸ್ಐ ಚರ್ಚ್ನ ವತಿಯಿಂದ ಖರ್ಜೂರ ಗರಿಗಳ ಭಾನುವಾರ ಆಚರಿಸಿ ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದರು. ಇದೇ ವೇಳೆ ಚರ್ಚಿನ ಫಾದರ್ ಸಾಲೋಮನ್ ಪಾಲ್ ರವರು ಮಾತನಾಡಿ, ಎರಡು ಸಾವಿರ ವರ್ಷಗಳ ಹಿಂದೆ ಯೇಸುಸ್ವಾಮಿ ಜೆರುಸಲೇಂ ಪಟ್ಟಣವನ್ನ ಸಮಾಧಾನದ ಅರಸನಾಗಿ ಯುದ್ಧಕ್ಕೆ ಹೋಲಿಕೆಯಾಗುವ ಕುದುರೆಯ ಮೇಲಲ್ಲದೆ ಕತ್ತೆಯ ಮೇಲೆ ಪ್ರವೇಶ ಮಾಡುತ್ತಾನೆ. ಆತನ ಪ್ರವೇಶದ ಸಮಯದಲ್ಲಿ ಅನೇಕರು ಗರಿಗಳನ್ನು ತಂದು ಜಯಘೋಷವನ್ನು ಮಾಡುತ್ತಾರೆ. ಅಲ್ಲದೆ ಆತನ ಮೂಲಕ ದೇವರ ನಾಮವನ್ನು ಸ್ಮರಿಸುತ್ತಾರೆ. ಆ ಹಿನ್ನೆಲೆ ಇಂದು ನಾವು ಹಮ್ಮಿಕೊಂಡಿರುವ ಮೆರವಣಿಗೆ ಚಿಕ್ಕಬಳ್ಳಾಪುರ ಜನತೆಯಲ್ಲಿ ಶಾಂತಿ, ಸಮಾಧಾನ, ಐಕ್ಯತೆ, ವಿಶ್ವಾಸ ಮೂಡುವಂತಾಗಲಿ ಎಂದು ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಮೆರವಣಿಗೆಯಲ್ಲಿ ಕಮಿಟಿಯ ಸದಸ್ಯರಾದ ವಿದಾಸ್, Shashikala Simon, T D Arun Kumar, C S I Christ ಚರ್ಚ್ನ ಯುವ ಜನಪ್ರತಿನಿಧಿ S Sandeep, Paul Abraham, Prashanth Kumar, Florence Nightingale, Henry ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸಿ ಎಸ್ I church ವತಿಯಿಂದ ಖರ್ಜೂರ ಗರಿಗಳ ಭಾನುವಾರ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಿದೆ. ಇದರ ವಿಶೇಷತೆ ಏನು, ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಂತ ಸಮಾಜದ ಜನತೆ?
ಆ, ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೆ ಸಿ ಎಸ್ ಐ ಕ್ರೈಸ್ತ ಸಭೆಯ ವತಿಯಿಂದ ನಾವು ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇದು ಒಂದು ಬಹಳ ವಿಶೇಷವಾದಂಥ ದಿನ. ಎರಡು ಸಾವಿರ ವರ್ಷಗಳ ಹಿಂದೆ ನಮ್ಮ ರಕ್ಷಕನಾದಂಥ ಯೇಸು ಸ್ವಾಮಿ ಯೆರೂಸಲೇಮ್ ಪಟ್ಟಣವನ್ನು ಸಮಾಧಾನದ ಅರಸನಾಗಿ ಆತನು ಪ್ರವೇಶ ಮಾಡಿದ. ಯುದ್ಧಕ್ಕೆ ಹೋಲಿಗೆ ಹೋಲಿಕೆಯಾಗುವಂಥ ಕುದುರೆಯ ಮೇಲಲ್ಲ, ಬದಲಾಗಿ ಒಂದು ಕತ್ತೆಯ ಮೇಲೆ ಆತನು ಈ ಒಂದು ಪಟ್ಟಣವನ್ನು ಪ್ರವೇಶ ಮಾಡುತ್ತಾನೆ. ಆತನ ಪ್ರವೇಶದ ಸಮಯದಲ್ಲಿ ಅನೇಕರು ಗರಿಗಳನ್ನು ತಂದು ಆತನಿಗೆ ಜಯಘೋಷವನ್ನು ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲದೆ ಆತನ ಮೂಲಕ ದೇವರ ನಾಮವನ್ನು ಸ್ತುತಿಸ್ತಾರೆ. ಇಂದು ನಾವು ಹಮ್ಮಿಕೊಂಡಿರುವಂಥ ಈ ಒಂದು ಮೆರವಣಿಗೆ ಇಡೀ ಚಿಕ್ಕಬಳ್ಳಾಪುರದ ಜನತೆಯಲ್ಲಿ ಸಮಾಧಾನ, ಶಾಂತಿ, ಐಕ್ಯತೆ, ವಿಶ್ವಾಸ ಮೂಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡುವಂಥ ಒಂದು ಮೆರವಣಿಗೆ ಆಗಿದೆ. ಸಮಸ್ತ ಜನರಲ್ಲಿ, ಎಲ್ಲರ ಜೀವಿತಗಳಲ್ಲಿ ಪ್ರಭುವಾದ ಯೇಸು ಕ್ರಿಸ್ತನು ತನ್ನ ಸಮಾಧಾನವನ್ನು ಅನುಗ್ರಹಿಸಿಕೊಟ್ಟು ಇನ್ನು ವಿಶೇಷವಾದ ರೀತಿಯಲ್ಲಿ ಇಡೀ ಚಿಕ್ಕಬಳ್ಳಾಪುರ ಸಮಾಜವನ್ನು, ಜನತೆಯನ್ನು, ಎಲ್ಲರನ್ನೂ ಕಾಯ್ದು ಕಾಪಾಡಲಿ. ಎಲ್ಲರಿಗೂ ಆ ಭಗವಂತನಾದ ಯೇಸು ಸ್ವಾಮಿ ತನ್ನ ರಕ್ಷಣೆಯನ್ನು ಅನುಗ್ರಹಿಸಲೆನ್ನುವಂಥದ್ದೇ ಈ ಒಂದು ಮೆರವಣಿಗೆಯ ಒಂದು ಪಾಲಾಗಿದೆ. ಈ ಒಂದು ಮೆರವಣಿಗೆಯಲ್ಲಿ ನಾವು ಈ ಚಿಕ್ಕಬಳ್ಳಾಪುರದ ಮುಖ್ಯ ಬೀದಿಗಳನ್ನು ಸಂದರ್ಶಿಸಿ ಇರುವಂಥ ಸ್ಥಳಗಳಿಗಾಗಿ ಪ್ರಾರ್ಥನೆಗಳನ್ನು ಸಮರ್ಪಿಸುತ್ತಾ ಈ ಒಂದು ಐಕ್ಯಭಾವದ ಒಂದು ಅನ್ಯೂನ್ಯತೆಯ ಒಂದು ಸಂಕೇತವಾಗಿ ಈ ಒಂದು ಮೆರವಣಿಗೆಯನ್ನು ಇಂದು ನಾವು ತೆಗೆದುಕೊಳ್ಳುತ್ತಿದ್ದೇವೆ. ಇದರಲ್ಲಿ ನಮ್ಮ ಸಭೆಯ ಸಭಾಪಾಲನಾ ಸಮಿತಿಯ ಸದಸ್ಯರು, ಮಕ್ಕಳು, ಹಿರಿಯರು, ಮಹಿಳೆಯರು, ಯವನಸ್ಥರು ಎಲ್ಲರೂ ಭಾಗಿಯಾಗುವಂಥವರಾಗಿದ್ದಾರೆ. ಇದು ಈ ದಿನದ ಒಂದು ವಿಶೇಷತೆ.
ಈ ಸಭೆಯಲ್ಲಿ ಏನೆಲ್ಲ ಒಂದು ಪ್ರದರ್ಶನಗಳನ್ನು ನೀವು ಈ ಸಭೆಯಲ್ಲಿ ಮಾಡ್ತೀರಾ ಅಂತ?
ಈ ದಿನದ ವಿಶೇಷತೆ ಏನಂತ ಹೇಳಿದ್ರೆ, ಈ ಸಭೆಯಲ್ಲಿ ಈ ದ- ಈ ಒಂದು ಮೆರವಣಿಗೆಯಲ್ಲಿ ಮಕ್ಕಳು ತಮ್ಮ ಆ, ಯೇಸು ಕ್ರಿಸ್ತನ ಜೀವಿತದಲ್ಲಿ ನಡೆದಂಥ ಚಿತ್ರಣಗಳನ್ನು ಪ್ರದರ್ಶನ ಮಾಡ್ತಾರೆ. ಹಾಗೂ ಯೇಸುಸ್ವಾಮಿ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವಾಗ ಹೇಗೆ ರೋಮಾಯ ಸರ್ಕಾರದ ಅಧಿಕಾರಿಗಳು ಆತನನ್ನು ಒಡೆಯುತ್ತಾ ಬಡಿಯುತ್ತಾ ತನ್ನ ಶೋಷಣೆಗೆ ಒಳಪಟ್ಟರೋ, ಅದೇ ರೀತಿಯಲ್ಲಿ ಆ ಒಂದು ಪ್ರದರ್ಶನವನ್ನು ಸಹ ನಾವು ಮಾಡುವಂಥವರಾಗಿದ್ದೇವೆ. ಹಾಗೂ ಬಹಳ ವಿಶೇಷವಾಗಿ ಸಾಂಕೇತಿಕವಾಗಿ ಸ್ವಾಮಿ ಕತ್ತೆಯ ಮರಿಯಲ್ಲಿ ಆತನು ಆ, ಬಂದಂಥ ಒಂದು ಸಂದರ್ಶನವನ್ನು ಸಹ ಇಂದಿಗೆ ಒಂದು ಕತ್ತೆಯ ಮರಿಯನ್ನು ತರುವುದರ ಮೂಲಕ ಸಾಂಕೇತಿಕವಾಗಿ ಅದನ್ನು ಮೆರವಣಿಗೆಯಲ್ಲಿ ನಾವು ನಡೆಸುವುದರ ಮೂಲಕ ಅದನ್ನು ಸಹ ನಾವು ಪ್ರದರ್ಶಿಸುವಂಥವರಾಗಿದ್ದೇವೆ.